ಆ ಗ್ರಾಮದ ಜನರಿಗೆ ಯಾವಾಗ ಭೂಕುಸಿತವಾಗಿ ಬಿಡುತ್ತೋ ಎನ್ನುವ ಆತಂಕ. ಭೂ ವಿಜ್ಞಾನಿಗಳು ನೀಡಿರುವ ಆ ಒಂದು ರಿಪೋರ್ಟ್ ಜನರಲ್ಲಿ ಆತಂಕವನ್ನ ಹೆಚ್ಚು ಮಾಡಿದೆ. ಜೀವ ಭಯದಲ್ಲೇ ದಿನದೂಡುವ ಪರಿಸ್ಥಿತಿ ಒಂದೆಡೆಯಾದರೆ ನಮ್ಮ ನೋವಿಗೆ ಸ್ಪಂದಿಸಿ ಎಂದು ಅಧಿಕಾರಿಗಳ ಬಳಿ ಗ್ರಾಮಸ್ಥರು ಅಂಗಲಾಚುತ್ತಿದ್ದಾರೆ. ಹಾಗಾದ್ರೆ ಅದು ಯಾವ ಗ್ರಾಮ? ವಿಜ್ಞಾನಿಗಳು ಕೊಟ್ಟ ವರದಿಯಲ್ಲೇನಿದೆ? ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಆ ಹದಿನಾರು ಸ್ಥಳಗಳು, ಭೂ ವಿಜ್ಞಾನಿಗಳ ಅಧ್ಯಯನ, G S I ರಿಪೋರ್ಟ್. ಯಲ್ಲಾಪುರದ ಕಳಚೆಯಲ್ಲಿ ಮತ್ತೆ ಭೂಕುಸಿತದ ಭಯ. ಅದು ಎರಡ್ ಸಾವಿರದ ಇಪ್ಪತ್ತೊಂದರ ಜುಲೈ ಇಪ್ಪತ್ತೊಂದು. ಅವತ್ತು ಪ್ರಕೃತಿ ಮುನಿಸಿಗೆ ಜನ ತಮ್ಮ ಜೀವನಾಧಾರವನ್ನೇ ಕಳೆದುಕೊಂಡು ಬಿಟ್ಟರು. ವಾಸದ ಮನೆ ಇಲ್ಲದಾಯ್ತು. ತೋಟ ಗದ್ದೆಗಳು ಮಣ್ಣಿನಲ್ಲಿ ಕುಸಿದೇ ಹೋಯ್ತು. ಅಕ್ಷರಶಃ ಜನರ ಜೀವನ ಮೂರಾ ಬಟ್ಟೆಯಾಗಿತ್ತು. ಹೌದು, ಅವತ್ತು ಯಲ್ಲಾಪುರ ತಾಲೂಕಿನ ಕಳಚೆಯಲ್ಲಿ ನಡೆದಿದ್ದ ಭೂಕುಸಿತ ನಿಜಕ್ಕೂ ದಿಗಿಲು ಹುಟ್ಟಿಸಿತು. ಸಿಎಂ ಬಂದ್ರು, ಅಧಿಕಾರಿಗಳು ತಂಡ ತಂಡಗಳಾಗಿ ಬಂದ್ರು, ಭರವಸೆ ಕೊಟ್ರು. ಆದರೆ ಅದು ಕೇವಲ ಭರವಸೆಯಾಗೆ ಉಳಿದು ಬಿಡ್ತು. ಘಟನೆ ನಡೆದು ಆರು ವರ್ಷಗಳೇ ಕಳೆದಿದೆ. ನಿರಾಶ್ರಿತರಿಗೆ ಪರಿಹಾರ ಮಾತ್ರ ಇನ್ನೂ ಸಿಕ್ಕಿಲ್ಲ. ಆದರೆ ಇಲ್ಲಿಯ ಜನಕ್ಕೆ ಇದೀಗ ಮತ್ತೊಂದು ತಲೆನೋವು ಎದುರಾಗಿದೆ. ಜನವಸತಿ ಪ್ರದೇಶದಲ್ಲೇ ಲ್ಯಾಂಡ್ ಸ್ಲೈಡ್ ಅಲರ್ಟ್ ಎಚ್ಚರಿಕೆ ನೀಡಿದ ಭೂವಿಜ್ಞಾನಿಗಳು. ಎಲ್ಲವನ್ನೂ ಕಳೆದುಕೊಂಡವರಿಗೆ ಸಿಗ್ತಿಲ್ಲ ಸರ್ಕಾರದ ನೆರವು. ಎಸ್, ಯಲ್ಲಾಪುರ ತಾಲೂಕಿನ ವಜ್ರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಣಿವೆ ಪ್ರದೇಶದಲ್ಲಿ ಬರುವ ಈ ಕಳಚೆ ಗ್ರಾಮದಲ್ಲಿ ನೂರ ಎಪ್ಪತ್ತೈದು ಕುಟುಂಬಗಳು ಆಶ್ರಯ ಪಡೆದಿವೆ. ಕಳೆದ ಮೂರು ವರ್ಷಗಳ ಹಿಂದೆ ವಿಜ್ಞಾನಿಗಳು ಈ ಭಾಗದಲ್ಲಿ ಅಧ್ಯಯನ ನಡೆಸಿ ಹದಿನಾರು ಮನೆಗಳು ಅತಿ ಅಪಾಯದಲ್ಲಿದೆ ಎಂದು ವರದಿ ನೀಡಿತ್ತು. ಅಲ್ಲದೆ ಈ ಭಾಗದಲ್ಲಿ ಯಾವಾಗ ಬೇಕಾದರೂ ಭೂಕುಸಿತ ಸಂಭವಿಸಬಹುದು ಎಂದು ಎಚ್ಚರಿಕೆ ನೀಡಿತ್ತು. ಜೊತೆಗೆ ಜಿಲ್ಲಾಡಳಿತದಿಂದ ಕುಟುಂಬಗಳ ಸ್ಥಳಾಂತರಕ್ಕೆ ನೋಟಿಸ್ ನೀಡಲಾಗಿತ್ತು. ಇನ್ನು ಇದರ ನಂತರ ಕಳೆದ ಎರಡು ತಿಂಗಳ ಹಿಂದೆ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮತ್ತೊಮ್ಮೆ ಅಧ್ಯಯನ ನಡೆಸಿ ಹದಿನಾರು ಭಾಗಗಳು ಅತಿ ಸೂಕ್ಷ್ಮ ಪ್ರದೇಶ ಎಂದು ಗುರುತಿಸಿದೆ. ಅಲ್ಲದೆ ತಕ್ಷಣ ಇಲ್ಲಿರುವ ನಲವತ್ತೊಂದು ಕುಟುಂಬಗಳನ್ನು ಸ್ಥಳಾಂತರಿಸುವಂತೆ ವರದಿ ನೀಡಿದೆ. ಇದರಂತೆ ಕಳಚೆ ಗ್ರಾಮದ ಈ ನಲವತ್ತೊಂದು ಕುಟುಂಬಗಳಿಗೆ ಪರ್ಯಾಯ ಭೂಮಿ ಕೊಡುವುದಾಗಿ ಜಿಲ್ಲಾಡಳಿತ ಭರವಸೆ ನೀಡಿತ್ತು. ಆದರೆ ಇದುವರೆಗೂ ಈ ಗ್ರಾಮದ ಜನರಿಗೆ ಭೂಮಿ ಸಹ ಸಿಗಲಿಲ್ಲ, ಕೊಡಬೇಕಾದ ಪರಿಹಾರವೂ ಸಿಗಲಿಲ್ಲ. ಕಳೆದ ನಾಲ್ಕು ವರ್ಷಗಳಿಂದ ಭೂಕುಸಿತ ಪ್ರದೇಶದಲ್ಲೇ ಜನ ಭಯದಿಂದ ದಿನ ದೂಡುವಂತಾಗಿದೆ. ಇದೀಗ ಮತ್ತೆ ಭೂಕುಸಿತವಾಗುವ ಆತಂಕ ಎದುರಾಗಿದ್ದು ಶೀಘ್ರ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವಂತೆ ಪಟ್ಟು ಹಿಡಿದಿದ್ದಾರೆ.
ಹನ್ನೆರಡು ಎಕರೆ ಮೂವತ್ತೇಳು ಗುಂಟೆ ಜಾಗಕ್ಕೆ ಪ್ರಸ್ತಾವನೆ ಮಂಜೂರು ಮಾಡದ ಸರ್ಕಾರ. ಇನ್ನು ಕಳೆದ ಮೂರು ವರ್ಷದ ಹಿಂದೆ ಕಳಚೆ ಭಾಗದ ಸರ್ವೆ ನಂಬರ್ ಮೂವತ್ಮೂರರಲ್ಲಿ ಹನ್ನೆರಡು ಎಕರೆ ಮೂವತ್ತೇಳು ಗುಂಟೆ ಜಾಗವನ್ನ ಭೂಕುಸಿತ ನಿರಾಶ್ರಿತ ಕುಟುಂಬಗಳಿಗೆ ಆಶ್ರಯ ಕಲ್ಪಿಸಲು ಸರ್ಕಾರಿ ಭೂಮಿಯನ್ನ ನಿಗದಿ ಮಾಡಲಾಗಿತ್ತು. ಆದರೆ ಸರ್ಕಾರಕ್ಕೆ ಜಿಲ್ಲಾಡಳಿತ ಪ್ರಸ್ತಾವನೆ ಸಲ್ಲಿಸಿದ್ರೂ ಇದುವರೆಗೂ ಜಮೀನು ಮಾತ್ರ ಮಂಜೂರಿಯಾಗಿಲ್ಲ. ಇತ್ತ ನಿರಾಶ್ರಿತರಿಗೆ ಪರಿಹಾರವೂ ಇಲ್ಲ, ಬದಲಿ ಭೂಮಿಯ ವ್ಯವಸ್ಥೆಯೂ ಇಲ್ಲ ಎನ್ನುವಂತಾಗಿದೆ.
ಈಗ ಕಳಚೆನಲ್ಲಿ ಒಂದು two two three years back landslide ಆಯಿತು. ಲ್ಯಾಂಡ್ಸ್ಲೈಡ್ ಆದಮೇಲೆ ಅವ್ರಿಗೆ ರಿಹ್ಯಾಬಿಲಿಟೇಷನ್ ಮಾಡಬೇಕು ಅಥವಾ ಅಮೌಂಟನ್ನು ಪೇ ಮಾಡಬೇಕು ಅಂತ ಅವ್ರ ಕಡೆಯಿಂದ ಬೇಡಿಕೆ ಬಂದಿದೆ. ಸೊ ಹಿಂದೆ ಇರುವ ಡಿ ಸಿಗಳು ಕೆಲವೊಂದು ಪ್ರಪೋಸಲನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಅದರ ಮೇಲೆ ಇನ್ನೂ ಡಿಸಿಷನ್ ಪೆಂಡಿಂಗ್ ಇದೆ. ಈಗ ನಾವು ರೀಸೆಂಟಾಗಿ ಜಿ ಎಸ್ ಐ ಅವ್ರ ಕಡೆಯಿಂದ ನಾವು ಇಲ್ಲಿ ನಮ್ಮ ಡಿಸ್ಟ್ರಿಕ್ಟಲ್ಲಿ ಬೇರೆ ಕಡೆ ಅಸೆಸ್ಮೆಂಟ್ ಮಾಡುವಾಗ ಕಳಚೆಯನ್ನು ಕೂಡ ಪ್ರತ್ಯೇಕವಾಗಿ ಹೋಗಿ ನೋಡಬೇಕು, ಎಷ್ಟು ಏರಿಯಾ ಆ್ಯಕ್ಚುಲಿ ಡೇಂಜರ್ ಇದೆ ಅಂತ ನಮಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದೀವಿ. ಅವರು ಡೇಂಜರ್ ಇರುವ ಕಡೆ ಜಿ ಪಿ ಎಸ್ ಲೊಕೇಶನ್ ಹಾಕಿ ನಮಗೆ ಸಬ್ಮಿಟ್ ಮಾಡಿದರು. ಅದು ಆದಮೇಲೆ ನಮ್ಮ ಕಡೆಯಿಂದ ನಮ್ಮ ಲೋಕಲ್ ಪಂಚಾಯತಿ, ವಿ ಎ, ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಿಕೊಂಡು ಸರ್ವೆ ಮಾಡಿದ್ದೀವಿ. ಆ ಸರ್ವೆ ಡೇಟಾ ನಾನು ಶೇರ್ ಮಾಡ್ತೀನಿ, ಸದ್ಯಕ್ಕೆ ಇಲ್ಲ. ಸೊ ಎಷ್ಟು ಒಂದು ಹದಿನಾರು ಲೊಕೇಶನ್ ಸೆನ್ಸಿಟಿವ್ ಅಂತ ನಮ್ಗೆ ಕೊಟ್ಟಿದ್ದರು. ಆ ಹದಿನಾರು ಲೊಕೇಶನಲ್ಲಿ ಎಷ್ಟು ಮನೆ ಬರುತ್ತದೆ, ಶಾಲೆ ಅಂಗನವಾಡಿ ಇದೆಯಾ ಮತ್ತು ಅಗ್ರಿಕಲ್ಚರ್ ಲ್ಯಾಂಡ್ ಇದೆಯಾ, ಎಷ್ಟು ಹೋಗ್ಬೋದು ಅಂತ ಅದು ಒಂದು ಅಸೆಸ್ಮೆಂಟ್ ಮಾಡಿ ನಾವು ಈಗ ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡಿದ್ವಿ. ಲಾಸ್ಟ್ ವೀಕ್ ನಾವು ಸಬ್ಮಿಟ್ ಮಾಡಿದ್ದೀವಿ.
ಮೇಡಮ್, ಈಗ ಅವರು ಕೇಳ್ತಾ ಇರೋದಂದರೆ, ಈಗ ಸರ್ಕಾರಿ ಜಾಗದಲ್ಲಿ ಗುರುತು ಮಾಡಿರೋ ಜಾಗದಾದ್ರು ಮನೆ ಕಟ್ಟಲಿಕ್ಕೆ ಜಾಗ ಕೊಡಿ ಅಂತೇಳಿ.
ಹ್ಞೂ
ಬಟ್ ಪರಿಹಾರನೂ ಇಲ್ಲ, ಜಾಗನೂ ಇಲ್ಲ, ಈ ರೀತಿ ನಾವು ಇದರಲ್ಲಿದ್ದೀವಿ.
ಈಗ ಎರಡೂ ನಾವು ಐಡೆಂಟಿಫೈ ಮಾಡಿದ್ದೀವಿ. ಒಂದು ಪರಿಹಾರಕ್ಕೆ ಅಂದರೆ ಇಷ್ಟು ಮನೆ ಬರುತ್ತದೆ, ಡಿಸಿಷನ್ ತಗೊಳ್ಬೇಕಂತ ಸರ್ಕಾರ ಲೆವೆಲಲ್ಲಿ ಡಿಸಿಷನ್ ತಗೋಬೇಕು. ಸೊ ಎಷ್ಟು ಬರುತ್ತದೆ ಅಂತ ಲೆಕ್ಕ ಮಾಡಿ ಪ್ರಪೋಸಲಲ್ಲಿ ಕಳಿಸಿದ್ದೀವಿ. ಮತ್ತು ನಮ್ಮಲ್ಲಿ ಐಡೆಂಟಿಫೈ ಆಗಿರುವ ಅವ್ರಿಗೆ ಶಿಫ್ಟ್ ಮಾಡೋದಕ್ಕೆ ಒಂದು ಜಾಗ ಐಡೆಂಟಿಫೈ ಮಾಡಿದ್ದೀವಿ. ನಮಗೆ ಏನು ಅನಿವಾರ್ಯ ಇತ್ತು, ಆ ಜಾಗನೂ ಸೇಫ್ ಇದೆಯಾ ಇಲ್ಲ ಅಂತ ನೋಡಬೇಕಾಗಿತ್ತು. ಸೊ ಅದು ಕೂಡ ಜಿ ಎಸ್ ಐ ಅವರಿಗೆ ಬರೆದು ನಾವು ಸರ್ಟಿಫಿಕೇಷನ್ ತಗೊಂಡಿದ್ದೀವಿ, ಆ ಜಾಗ ಸೇಫ್ ಇದೆ ಅಂತ ಹೇಳಿ. ಸೊ ಈ ಜಾಗ ಅವೈಲೇಬಲ್ ಇದೆ, ಇಷ್ಟು ಎಕ್ಸ್ಟೆಂಟ್ ಇದೆ, ಇಲ್ಲಿ ಶಿಫ್ಟ್ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿ ನಾವು ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿದ್ದೀವಿ.
ಮೇಡಮ್, ಈಗ ಎಷ್ಟು ಎಕರೆ ಜಾಗವನ್ನು ಅವ್ರಿಗೆ ಕೊಡೋದು?
ಡೀಟೇಲ್ಸ್ ನಾನು ಕೊಡ್ತೀನಿ, ಸದ್ಯಕ್ಕೆ ಕೈಯಲ್ಲಿಲ್ಲ, I will share.
ಒಟ್ಟಿನಲ್ಲಿ ಭೂಕುಸಿತವಾಗಿ ನಾಲ್ಕು ವರ್ಷಗಳೇ ಕಳೆದು ಬಿಟ್ಟಿದೆ. ಇದೀಗ ಮತ್ತೆ ಅಬ್ಬರದ ಮಳೆ ಸುರಿತಾ ಇದ್ದು ಭೂಕುಸಿತದ ಆತಂಕ ತಂದೊಡ್ಡಿದೆ. ಹೀಗಿದ್ರೂ ಕಳಚೆ ಗ್ರಾಮದ ಜನ ಜೀವದ ಹಂಗು ತೊರೆದು ಭೂಕುಸಿತದ ಸ್ಥಳದಲ್ಲೇ ಜೀವನ ನಡೆಸುವಂತಾಗಿದ್ದು ಮಾತ್ರ ವಿಪರ್ಯಾಸವೇ ಸರಿ. Special desk, Marikamba news.
Fashion ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್.
ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.